ಈ ಮಿಟ್ಟಿ ಮಲ್ಕಾಪುರ ಗ್ರಾಮದಲ್ಲಿರ್ತಕ್ಕಂಥ ಮರ್ಚಟಾಳ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ, ಪ್ರಗತಿಪರ ಚಿಂತಕರಿಗೂ, ವಿದ್ಯಾರ್ಥಿ ಪರ ಚಿಂತಕರಿಗೂ, ಈ ವೇದಿಕೆ ಮೇಲೆ ಹಿರಿಯರಾಗಿರ್ತಕ್ಕಂಥ ಎಲ್ಲರಿಗೂ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸುತ್ತಾ ಜೈ ಭೀಮ್ ಅಂತ ಹೇಳ್ತಾ, ಇವತ್ತೇನು ಅನೇಕರು ಇವತ್ತು ಹಬ್ಬದ ಆಚರಣೆ ಮಾಡಿಕೊಳ್ಳೋ ಹಬ್ಬ ರೀತಿಯಲ್ಲಿ ಆಚರಣೆ ಮಾಡಿಕೊಳ್ಳಿರ್ತಕ್ಕಂಥದ್ದು ಯಾತಕ್ಕೋಸ್ಕರ ಅಂದ್ರೆ, ಎಲ್ಲರಿಗೂ ಸಮಬಾಳು ಸಮಪಾಲು ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಮರ್ಚಟ.
ಇವತ್ತು ಅನೇಕರು I A S, I P S, doctor, ಇಂಜಿನಿಯರ್ಗಳು ಮತ್ತು ಉನ್ನತ ಆ, ಏನು ರಾಜ್ಯ ರಾಜಕಾರಣಿಗಳಲ್ಲಿ ಎಂ ಎಲ್ ಎಗಳು, ಎಂ ಪಿಗಳು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಇವೆಲ್ಲ ಅಧಿಕಾರಗಳು, ಉನ್ನತ ಅಧಿಕಾರಿಗಳು ಉನ್ನತ ಅಧಿಕಾರಗಳು ಪಡ್ಕೊಳ್ಬೇಕಾದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನಬದ್ಧವಾಗಿ ಅವರು ಉನ್ನತ ಅಧಿಕಾರಗಳನ್ನ ಹೊಂದಿಕೊಂಡಿದ್ದಾರೆ. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ, ಮೂಲಭೂತ ಸೌಕರ್ಯಗಳನ್ನ ಏನು ಇವತ್ತು ದಲಿತರು, ಎಸ್ ಸಿ, ಎಸ್ ಟಿ, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಏನು ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಪಡೆಯದೆ ನಾವು ಬರೇ ಹೋರಾಟಗಳು ಮಾಡುತ್ತಾ, ಧಿಕ್ಕಾರಗಳು ಕೂಗುತ್ತಾ, ನಮ್ಮ ನೊಂದಂತ ಕುಟುಂಬಗಳಿಗೆ ನ್ಯಾಯ ಕೊಡಿಸೋದ್ರಲ್ಲೇ ನಮ್ಮ ಜೀವನ ಕಳೆದು ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ಇವತ್ತು ನಾನು ಹಲವಾರು ಸಾಮಾಜಿಕ ಸೇವೆ ಸಲ್ಲಿಸಿದ್ದೇನೆ. ಯಾತಕ್ಕೋಸ್ಕರ ಅಂದ್ರೆ, ಈ ಭೂಮಿ ಮೇಲೆ ಹುಟ್ಟು ಉಚಿತ, ಸಾವು ಖಚಿತ ಅಂತ ಗೊತ್ತಿದ್ರು ಸಹ ಪ್ರತಿಯೊಬ್ಬರು ಸ್ವಾರ್ಥಿಯಾಗಿ ಬದುಕ್ತಾ ಇದ್ದಾರೆ. ಆ ಸ್ವಾರ್ಥಿಯನ್ನ ಬದುಕನ್ನು ಬಿಟ್ಟು ಸುಮಾರು ಒಂದು ನಾನು ಈ ಅಂಬೇಡ್ಕರ್ ಒಂದು ಸಿದ್ಧಾಂತವನ್ನು ತಿಳ್ಕೊಂಡ ನಂತರ ಸುಮಾರು ನಲವತ್ತೇಳು ಹಳ್ಳಿಗಳಿಗೆ ದವಸ ಧಾನ್ಯಗಳು ಕೊಟ್ಟು, ಹಲವಾರು ಅನೇಕರಿಗೆ, ಬೀದಿ ಮೇಲೆ ಮಲಗಿರ್ತಕ್ಕಂಥವರಿಗೆ, ವೃದ್ಧರಿಗೆ, ಅನಾಥರಿಗೆ ಅನೇಕ ಸೀರೆಗಳು, ಬಟ್ಟೆಗಳು, ಅನೇಕ ತನ್ನ ಅಂದೇ ಆದಂತ ಒಂದು ನೇತೃತ್ವದಲ್ಲಿ ಮಾನವತೆ ದೃಷ್ಟಿಯಿಂದ ಹಲವಾರು ಸೇವಾ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ. ಈಗಲೂ ಸಹ ಇಲ್ಲಿ ಯಾರಾದ್ರೂ ಒಂದು ಐದು ಜನ ಹೆಣ್ಮಕ್ಳು, ಒಂದು ಐದು ಜನ ಯಜಮಾನರಿದ್ರೆ ಅವರಿಗೆ ಸೀರೆ ಮತ್ತು ಅಂಗಿ ಲುಂಗಿ ಕೊಡೋಕೆ ನಾನು ಇಷ್ಟಪಡ್ತೀನಿ. ಐದು ಜನರು ಪ್ರಾಮಾಣಿಕವಾಗಿ ಯಾರಿದಾರ ಅವರು ಅಂತವ್ರಿಗೆ ಒಂದು ಐದು ಸೀರೆ, ಒಂದು ಐದು ಲಂಗಿ, ಐದು ಅಂಗಿ ಕೊಡೋಕೆ ನಾನು ಇಷ್ಟಪಡ್ತೀನಿ. ಅವರು ಪೂರಾ ಬಡವರು ಇರ್ತಕ್ಕಂಥವ್ರೆ ನೀವೇ ಲಿಸ್ಟ್ ಮಾಡಿದ್ರೆ ಇಲ್ಲಿ ಇವರು ಹಿರಿಯರ ನಾಯಕತ್ವಗಳು ಕೊಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್.
ಆ ಗುಂಡಮ್ಮ.